ಒಂಜೊಂದು ಕೋಲ್ಡ್ ಬೊಟ್ಟುಂಡು ಯಾವೊಂದೊಂದು ಒಂಜರೆ ಕೋಲ್ಡ್ ಬೊಟ್ಟೊಂದಿತ್ತಾರೆ, ಒಂಜರೆ ಕಾರ್ ಉಂತುದು ಬೊಟ್ಟೊಂದಿತ್ತಾರೆ. ಯಾನು ಮಾಡುತ್ತು ಒಂದಿತ್ತೆ ಬಾರಿ ಸಂತೋಷ ಅಂಡ್ ಬಾರಿ ಸಂತೋಷ ಅಂಡ್ ನದುಂಬುಗಳು ಅಪ್ಪನ ಸೇವೆ ನಿಂಚನೆ ನಿಕ್ಲು ರಡ್ ರಡ್ ಜನ ಮೂಜಿ ಮೂಜಿ ಜನ ಏತು ಜನ ಉಳ್ಳಾರು ಮಾತೆಲ್ಲ ಬತ್ತದು ಉಂತುದು ಪೊರ್ಲುಡು ಭಕ್ತಿ ನಿಷ್ಠೆಡು ಶ್ರದ್ಧೆಡು ನಿಕ್ಲು ಮಲ್ತೊಂಬತ್ತಾರ ನಾಂಡ ಉಂತುದು ಬಟ್ಟು ನಂಚಿನ ನಿಕ್ಲ ಚೆಂಡೆ ದಾಕ್ಲೇನೆ ಆಯ್ನಾದ್ ಬೇಗ ಕುಲ್ಲಾದ್ ಬಟ್ಟಾವೆ. ನಮ್ಮ
ಒಂಜಿ ಚಲನಚಿತ್ರ ಬತ್ತಂಡ ಅವಳು ದೈವಗ ಅವಹೇಳನ, ಒಂಜಿ ಯಕ್ಷಗಾನ ಬತ್ತಂಡ ಯಕ್ಷಗಾನದ ಅಕೇರಿಡು ಯಕ್ಷಗಾನ ಕುಲಾಯಿಗಳ ಸಂಬಂಧನೇ ದಾಂತೆ ನಂಚೆತ್ತನ ಒಂಜಿ ಪಾತ್ರಿನ ಸ್ವರೂಪ ಕಣತದು. ಒಂಜಿ ಕೋಲುಡು ಬೊಟ್ಟೊಂದಿತ್ತಾರೆ, ಇತ ರಡ್ಡು ಕೋಲುಡು ಬೊಟ್ಟುವರು. ಆ ಚೆಂಡದಾರೆ ಭಾಗವತ ದೈವಾರಾಧನದ ಬಗೆಟ ಹೋರಾಟ ಮಲ್ತನ ಎಂಕ ತಿಕಿನಂಚೆತ್ತನ ಪ್ರಶಸ್ತಿ ಹೋಗುತ್ತುಂಡೆ ಎನ್ನ ಅಮ್ಮೆರೆ ನಾನು ಚೂರಿ ಬಾರ್ದು ಕೆರ್ತೆ ಅಂದ ಪಣಪುನ ಪ್ರಶಸ್ತಿ ಬಾರಿ ಮಲ್ಲ ಪ್ರಶಸ್ತಿ ಎಂಕ್. ಎನನು ವಾ ರೀತಿ ತೊರ್ಪೆರೆ ಆಪುಂಡು, ವಾ ರೀತಿ ತರ್ಪೆರೆ ಆಪುಂಡು, ಮಾತ ರೀತಿದ ಪ್ರಯೋಗಲ ಎನ್ನ ಮಿತ್ತಾಂಡು. ಎಂಕ್ ನಿಗ್ಲೆ ಗೊತ್ತಿಪ್ಪು ಎನ್ನ ತಾಕತ್ತಿಗೆ ಒಂಜಿ ದಿನ ಪುರುಷೋತ್ತಿಜ್ಜಂದ ಲೆಕ್ಕ ನೇಮ ಇಪ್ಪೊಡಿತ್ತಂಡು. ಆಂಡ ನಿಗ್ಲೆ ಗೊತ್ತಿಪ್ಪಡು ಎಂಕ್ ನೇಮೆಪ್ಪುನು ಖಾಲಿ ಪದ್ನಾಜಿ ನೇಮ ಮಾತೆಲ್ಲ ಬಂದ್ಬಿರ್ದು ಆನಂದ ಕತ್ತಲ್ದಾರ್ಗ ನೇಮಜ್ಜಿ ನೇಮಜ್ಜಿ ವೈಕಲ ನೇಮಜ್ಜಿ ಅಂದಿನ ಅತ್ತು. ಎನ್ನ ಶ್ವಾಸದ ಕಡೆವರೆ ಮುಟ್ಟೋ, ಎನ್ನ ಶರೀರಡು ಶ್ವಾಸ ಇತ್ತಿನವರೆ ಮುಟ್ಟೋ, ಯಾನು ದೈವಾರಾಧನೆ ಪಂಡ ನೇಮ ಕಟ್ಟೆರೆ ತುಳುನಾಡು ಬುಡ್ದು ಪಿದಯ್ಯಾನು ನೇಮ ಕಟ್ಟುಜಿ ಕಟ್ಟುಜಿ ಕಟ್ಟುಜಿ. ದೈವ ಬಣಬು ನಾವು ಕಾಪೆರೆಪ್ಪು ನಾವು ಅವು ನೋಪೆರೆಪ್ಪು ನಾವು ಅತ್ತೆ ಬಣಬು ನಾವು ಎನ್ನ ನಂಬಿಕೆ. ಅಜ್ಜ ಪ್ರಾಮಾಣಿಕ ಆದ ಬಣ್ಪೆ ಯಾನು ಎನ್ನ ಹೃದಯದ ಪಾತೆರು ನಿಕ್ಲೆದ್ರು ದಿಯರೆ ಬರೊಂದುಲ್ಲೆ. ದಯಾನಂದ ಕತ್ತಲ್ ಸಾರ್ ಯಾನೊಂಜಿ ನೇಮ ಕಟ್ಟು ನಾಯಿ ಎನ್ನ ಜೀವನೋಡು ಇನಿವರೆ ಮುಟ್ಟೋ ತುಳುನಾಡು ಬುಡ್ದು ಯಾ ನೇಮ ಕಟ್ಟದಿಜ್ಜಿ, ತುಳುನಾಡು ಬುಡ್ದು ಯಾ ನೇಮ ಕಟ್ಟರೆ ಬೋತುಜಿ. ದಾಯಕೆಂಡ ಎಂಕ ಅವಕಾಶ ಬತ್ತಿತ್ತಂಡ ನೆಕ್ ಸಾಕ್ಷಿ ಕೊರ್ಪೆ ಪ್ರಮಾಣ ಕೊರ್ಪೆ ವಾ ಕ್ಷೇತ್ರಕ್ಕೆ ಬತ್ತಿದ್ಯಾನೆ ಮುಟ್ಟುದು ಬನ್ನಡು ಬನ್ಪಲ್ಲೆ ಮುಟ್ಟುದು ಬಂದ್ರೆ ತಯಾರುಲ್ಲೆ ಯಾನು ಇನಿವರೆ ಮುಟ್ಟೋ ಎಂಕ ಬಾರಿ ಮಲ್ಲ ಆಫರ್ ಬತ್ತಂಡು ಫ್ಲೈಟ್ ಇಡ್ಲೆ ತಂಬಪ್ಪೆ ಇದೇ ಕೊಂಚ ನೇಮಗ ಐವತ್ತು ಸಾವಿರ ರೂಪಾಯಿ ಕೊರ್ಪೆ ಇರ್ನ ಜನಕ್ಕಲೆಗೆ ಬಸ್ಸಿಟ್ಟು ಕಡಪುಡ್ಲೆ ಪನ್ಪುನಂಚೆತ್ತನ ಬತ್ತುಣ್ಲ ಯಾನು ಎನನ್ನು ಪನೊಡ್ಡ ಪೂರ್ವವಾದ ಅಕಲೆ ಗೆಡ್ಡೆ ಬೊಂಡ ಪೂರ ಕೊರ್ದು ಗೌರವಾರ್ಪಣೆ ಮಲ್ತದ ಅಕಲ್ಡ ಬಂಡೆ ಮನಸ್ಸು ಯಾನು ಕಟ್ಟುಜಿ ಯಾನು ಬರ್ಪುಜಿ. ಇನಿಕ್ಕಲ ಈ ರಕ್ಷಣಾ ಚಾವಡದ ಜವನೆರಡ ಪನ್ಪುನೆ ಎನ್ನ ಶ್ವಾಸದ ಕಡೆವರೆ ಮುಟ್ಟೋ, ಎನ್ನ ಶರೀರಡು ಶ್ವಾಸ ಇತ್ತಿನವರೆ ಮುಟ್ಟೋ, ಯಾನು ದೈವಾರಾಧನೆ ಪಂಡ ನೇಮ ಕಟ್ಟೆರೆ ತುಳುನಾಡು ಬುಡ್ದು ಪಿದಯ್ಯಾನು ನೇಮ ಕಟ್ಟುಜಿ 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 ತುಳುನಾಡು ಬುಡ್ದು ಯಾನು ಪಿದೈ ನೇಮ ಕಟ್ಟುಜಿ. ಅಂಚಂದು ರಕ್ಷಣಾ ಚಾವಡಿಡ ಆನಿ ನಿರ್ಣಯ ಆಯ್ಲೆಕ್ಕ ದೈವಾರಾಧನೆದ ಬಗ್ಗೆ ಮಾಹಿತಿ ಮಾರ್ಗದರ್ಶನ ಅವೇ ನಾನು ವಿಶ್ವದಾದ್ಯಂತ ಕೊರ್ಪೆ. ಸರಿಯತ್ತ? ಅವೇ ನಾನು ವಿಶ್ವದಾದ್ಯಂತ ಕೊರ್ಪೆ. ದಾಯಕೆಂಡ ದೈವಾರಾಧನೆದ ಬಗ್ಗೆ ಮಾಹಿತಿ ಮಾರ್ಗದರ್ಶನ ನಮಗೆ ತೆರಿನವೇನು ಜಗತ್ತಿಗೆ ತೆರಿಪಾವಡು, ಓವು ಸರಿ ಓವು ತಪ್ಪು ಬಣ್ಬನ್ವನು ತೆರಿಪಾವಡು. ಒಂಜಿನೇ ವಾಗ್ದಾನ. ರಡ್ಡನೇದಾದ ಓಡೆ ಮುಟ್ಟ ಕೇಂಡ ಏನನು ವಾ ರೀತಿ ತೊರ್ಪೆರೆ ಆಪುಂಡು, ವಾ ರೀತಿ ತರ್ಪೆರೆ ಆಪುಂಡು, ಮಾತ ರೀತಿದ ಪ್ರಯೋಗಲ ಎನ್ನ ಮಿತ್ತಾಂಡು. ಎಂಕ್ ನಿಗ್ಲೆ ಗೊತ್ತಿಪ್ಪು ಎನ್ನ ತಾಕತ್ತಿಗೆ ಒಂಜಿ ದಿನ ಪುರುಷೊತ್ತಿಜ್ಜಂದಲೆಕ ನೇಮ ಇಪ್ಪೊಡಿತ್ತಂಡು. ಆಂಡ ನಿಗ್ಲೆ ಗೊತ್ತಿಪ್ಪಡು ಎಂಕ್ ನೇಮೆಪ್ಪುನು ಖಾಲಿ ಪದ್ನಾಜಿ ನೇಮ ಮಾತೆರ್ಲ ಬಂದ್ಬಿರ್ದ ಆನಂದ ಕತ್ತಲ್ದಾರ್ಗ ನೇಮಜ್ಜಿ ನೇಮಜ್ಜಿ ವೈಕಲ ನೇಮಜ್ಜಿ ಅಂದಿನ ಅತ್ತು. ದೈವಾರಾಧನದ ಕೊಡಿಯಡಿಟ್ಟು ಕಾಂಕ್ರೀಟ್ದ ಇಂಟರ್ಲಾಕ್ ಬಾಡ್ರೆ ಬಲ್ಲಿ ಸಿಮೆಂಟ್ ಬಾಡ್ರೆ ಬಲ್ಲಿ ಪಂಡದ ಆದಾಯ ಬೊಕ್ಕ ಅಕುಲು ದೆತ್ತೇರಿ ಓವೇನು ಇಂಟರ್ಲಾಕ್ನ ದೆತ್ತಿನತ್ತ ದಯಾನಂದ ಕತ್ತಲ್ ಸಾರ್ ನೇಮೊಡ್ದು ದೆತ್ತೇರಿ, ದಯಾನಂದ ಕತ್ತಲ್ ಸಾರ್ನ ನೇಮೊಡ್ದು ದೆತ್ತೇರಿ. ಸಾಮಾಜಿಕ ನ್ಯಾಯದ ಬಗ್ಗೆ ನಿಷ್ಠೂರವಾದ ದೈವದ ನುಡಿ ಬತ್ತಂಡ ದಯಾನಂದ ಕತ್ತಲ್ ಸಾರ್ ನೆತ್ತೇರಿ. ದಯಾನಂದ ಕತ್ತಲ್ ಸಾರ್ ಮೈಕ ಬತ್ತ ಬಾತಿರಿಂದಂಡ ನೇಮ ಕಟ್ಟು ನಾಯೇ ನಂಗೆ ಉಪನ್ಯಾಸ ಕೊರ್ಪನ ಎತ್ತ ಬಣದ ನೇಮದಲ್ತು ದೆತ್ತೇರಿ. ಇಂಚ ಪೋದು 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 ಎನ್ನ ವಂಶರ್ದು ಬತ್ತನಂಚಿತ್ತನ ಕಸುಬುಲು ಇನಿಕಲ ಎಂಕೊಂಡು ಕುಡಂಜನ್ನ ಮಿತ್ತ ಅಪೋದನೆ ಯಾನೀನಿ ಮಾತೆರೆಗಲ ಪನುಡು ದಾದಕೆಂಡ ಯಾನು ಒವೇರ ಕಾರಣ ಒವೇ ದೈವದ ವಿರೋಧಿ ಅತ್ತು. ಯಾನು ಪ್ರತಿ ಒಂಜಿ ದೈವಲ್ಲ ಗೌರವಿಸವೆ, ಆಂಡ ದೈವಾರಾಧನದ ಉಳೈದ ಮೌಢ್ಯತೆಯನ್ನು ವಿರೋಧಿಸವೆ. ಮಾಟೋಡು ಬರ್ಪುಂಡು ರಡ್ಡೆಂದಪ್ಪುವೆ ಮೂಜೆಂದಪ್ಪುವೆ ಅಂಚಾಪುಂಡು ಇಂಚಾಪುಂಡು ಬನ್ಪುನ ಮಾತ್ರ ವಿರೋಧಿಸವನು ಹೊರತಾದ ಯಾನ ಪ್ರತಿ ಒಂಜಿ ದೈವ ಆಯನ ನಂಬಿಕೆ ಅಕಲ್ನಕಲ ನಂಬಿಕೆ ದೈವ ಬಣಬು ನಾವು ಕಾಪೆರೆಪ್ಪು ನಾವು ಅವು ನೋಪೆರೆಪ್ಪು ನಾವು ಅತ್ತೆ ಬಣಬು ನಾವು ಎನ್ನ ನಂಬಿಕೆ. ಅಜ್ಜಾದ ಆ ರೀತಿ ಹೋರಾಟ ಮಲ್ತಂದು ಬತ್ತಿನ ಎನ್ನ ದುಂಬುದ ದಿನಗಳಿಲ್ಲ ಪ್ರತಿ ಒಂಜಿ ದೈವಲ್ಲ ಗೌರವಿಸವೆ, ಪ್ರತಿ ಒಂಜಿ ಚಾಕಿರ್ ದಕ್ಕಲೆಲ್ಲ ದಯಾನಂದ ಕತ್ತಲ್ ಸರ್ ಗೌರವಿಸವೆ, ಪ್ರತಿ ಒಂಜಿ ಚಾಕಿರ್ ದಕ್ಕಲೆಲ್ಲ ಗೌರವ ಗೊತ್ತಿಪ್ಪು ಸೇರ ಲೋಕಣ್ಣನೇ ಸಾಕ್ಷಿ. ಒಂಜಿ ಕಡೆಟ್ಟು ಆರು ಬನ್ನಗ ಅರೆಗಾಯಿನಂಚಿತ್ತನ ಅವಮಾನನು ಯಾನ ಮುಕ್ತವಾದ ಖಂಡಿಸದ ಎಂಕೊರ್ನಂಚಿತ್ತನ ಸೊತ್ತುಲಿನ ಅರೆಗು ಕೊರ್ದು ಮಲ್ತನಯಾನ ದಾನವನ್ ಬರ್ಲೋಕಯನ ಮಲ್ತನಯಾನ ಅಂಚಾದು ಪಂತನಾಯ ದಾಯಕೆಂಡ ದೈವಾರಾಧನ ಕೊಡಿಯಡಿಟ್ಟು ನಮ ಅಲ್ತ ಕೆಲವು ಸಾಂಪ್ರದಾಯಿಕ ಕಟ್ಟುಪಾಡು ನವಿನ ಮೀರ್ರೆ ಪೂಜಿ ಅವನ ಏರ್ಲ ಮೀರುಜೇರು ಇಂಚ ಮಲ್ತನಾಯ ಯಾನ ಆತ ಮಾತ್ರ ತಂದೆ ಯಾನ ಎನ್ನ ಯುವ ಜನತೆಗೆ ಬಣಪುನೆ ಒಂಜಾತು ಜನಕುಲು ನಮ್ಮೊಟ್ಟಿಗೆ ಕೆಲವು ಜನ ಬರ್ಪೂಜೇರಿ ದಾಯ ಬರ್ಪೂಜೇರಿ ಗೊತ್ತುಂಡೆ ಸಾಮಾಜಿಕ ಜಾಲತಾಣಗೂ ಬೋಡುವೇರಿ ದಾಯ ಪೋಡುವೇರು ನಿಕುಲು ನಮ್ಮ ಇಲ್ಲದಕಲ್ನ ತಪ್ಪಿತ್ತನ ನೇರ ಕರೆಮಲ್ತು ಬಾತಿರ್ದಗೆನ್ಲೆ ನೆರ್ಲೆ ಕರೆಮಲ್ತು ಬಾತಿರ್ದಗೆನ್ಲೆ ಈರು ಮಲ್ತಿನ ತಪ್ಪುಂಡು ಒಂದು ಸರಿ ಮಲ್ಪುಲೆ ಅವೇನ ಸಾಮಾಜಿಕ ಜಾಲತಾಣಡು ನಾದದಾಯಿ ಬೊಕ್ಕ ಬೊಕ್ಕಾರಡೆ ಕೆಂಡ ಉತ್ತರ ತಿಕ್ಕೊಂಡ ಒಕ್ಕ ಉತ್ತರ ದಿಕ್ಕೊಂಡ ಐದು ಒಕ್ಕ ಬೊಡ್ಚಪ್ಪ ಮುಕ್ಕಲ ಸಹವಾಸನೆ ಬೊಡ್ಚಿ ನಮ್ಮ ಇತ್ನೇಟ ಹೋರಾಟ ಮಲ್ತ ಯಾವ ನನ ಏರ್ಲ ಮಲ್ಪಡೆ ಬಣ್ಬನಂಚಿತನ ಮನಸ್ಥಿತಿಗೆ ಬರ್ಪೇರು ಯಾನ್ ದಾಯ ಬನ್ಬಿನಿಗೆಂಡ ಉದನಂಚೂರು ಜಾಗೃತೆ ಮಲ್ಪೊಡು. ನಮ್ಮ ಇಲ್ಲದ ತಪ್ಪುಂದಂಡ ಪಿದ ಇರ್ದು ನಮ್ಮ ಎಂಚ ನಮ್ಮ ಎಂಚ ಗೆಂಡ ನಮ್ಮಲೇ ಚರ್ಚೆ ಮಲ್ಪೊಡು ಸೇರಡು ಆಯ್ಡು ಎತ್ತು ಜೋರು ಮಲ್ಪರೆ ಅಪ್ಪಂಡು ಎತ್ತು ಕೇಂದ್ರ ಆತ ಕೇನಡು ಐದು ಒಕ್ಕ ಐಕ ಕೇಂಡಿ ಜೆಂಡ ಐಕ ಶಿಕ್ಷೆಂಡು ಓಡೆ ಮುಟ್ಟ ಕೇಂಡ ಇಂಕ ಬಾರಿ ಬೇನೆ ಏನಾರ್ದು ಮಾತೆರ್ಲ ನೇರ್ದು ನಿವೃತ್ತಿ ಕನ್ನೋಡು ಬನ್ನ ಪಾತ್ರದ ಆಯ್ಕೆಂಡ ದೈವಾರಾಧನದ ಬಗೆಟ ಹೋರಾಟ ಮಲ್ತನ ಎಂಕ ತಿಕಿನಂಚೆತ್ತನ ಪ್ರಶಸ್ತಿ ಹೋಗುತ್ತುಂಡೆ ಎನ್ನ ಅಮ್ಮೆರೆ ನಾನು ಚೂರಿ ಬಾರ್ದು ಕೆರ್ತೆ ಅಂದ ಪಣಪನ ಪ್ರಶಸ್ತಿ ಬಾರಿ ಮಲ್ಲ ಪ್ರಶಸ್ತಿ ಎಂಕ ಅವು ಬೆದರ್ಲತ್ತಿ ನೇಮ ಕಟ್ಟು ನಕಲೆ ಬಂತನೆ. ಏರೇನ ಯಾನ ಬದುಕಾಯರೆ, ಏರೆಗೆ ಯಾನ ಪ್ರಶಸ್ತಿ ಗೌರವ ತಿಕ್ಕರೆ, ಏರೆಗೆ ಯಾನ ಆದರ್ಪೆರೆ, ಏರೆಗೆ ಯಾನ ಸರಕಾರದ ಸೌಲಭ್ಯನ ದೆತ್ತುಕೊರಡೊಂದು ಯಾನು ಪುನತೆನ ನಿದ್ರೆ ಬಿಡ್ತೇನ. ಏರ್ನ ಒಂಜಿ ಕಟ್ಲೆ ಒಂಜಿ ಬಟ್ಟಲ್ ಬತ್ತನ ವಿಷಯಡು ನ್ಯಾಯೋಚಿತವಾದ ತಪ್ಪುನಾಗ ರಾತ್ರಿ ಪುಲ್ಯ ಮುಟ್ಟ ನಿದ್ರೆ ಬಿಡ್ದು ನೆಕ್ಕ ಸರಿಯಾಯಿನಂచెತ್ತನ ಉತ್ತರ ನಾಡು ಸಮಾಜಕ್ಕೂ ಉತ್ತರ ಕೊಡ್ತೇನ. ಅಕ್ಕಲಿಡ್ದೆ ದಾಯೆ ಅಕ್ಕಲಿಗೆ ವ್ಯಾಪಾರ ಮಲ್ಪೆರೆನ ಬುಡ್ಜತ್ತೆ. ಯಾನ್ ನಿಕ್ಕಲ್ಡ ವಿನಮ್ರ ವಿನಂತಿ, ದೈವಾರಾಧನೆಗೆ ನೈತಿಕ ಮೌಲ್ಯ ಉಂಡು, ದೈವಾರಾಧನೆಗೆ ನೈತಿಕ ಮೌಲ್ಯ ಉಂಡು. ಆ ನೈತಿಕ ಮೌಲ್ಯನು ನಮ್ಮ ಒರಿಪಾವೊಂದು ಬುಳೆಪಾವೊಂದು ನನ್ನ ದುಂಬುದ ಪೀಳಿಗೆಗೆ ದಾಂಟವನಂಚೆತ್ತನ ಕೆಲಸ ಮಲ್ಪುಗ. ಏಪಲ ದಯಾನಂದ ಕತ್ತಲ್ ಸಾರಿ ಎಲ್ಲೆಲ್ಲ ಎನ್ನ ಬಗೆಟ್ ದಾದಾನ್ಲ ವ್ಯತ್ಯಾಸ ಇತ್ತಂಡ ನಿಖುಲೆಲ್ಲ ಕೇನ್ಲೆ ಎನ್ನ ತಪ್ಪಿತ್ತಂಡ ಅಪಗನೆ ನಿಖಲೆಗೆ ಯಾನು ಒತ್ತೊಂಡ್ರೆ ತಯಾರುಲ್ಲೆ ನಿಖಲೊಟ್ಟಿಗೆ ನಮ್ಮ ಬೆರಿತಾಂಗಿ ಏಪಲ ಈಪುಂಡು. ಆಂಡ ಭೀಷ್ಮ ಇತ್ತೇರು, ಭೀಷ್ಮಾಚಾರ್ಯ ಆರು ಒಂಜಾತ ಕಾಲ ಹೋರಾಟ ಮಲ್ತೀರಿ. ಪಂಚ ಪಾಂಡವರು ಬಲಿಷ್ಠರಾಯರು, ಕೌರವರು ಬಲಿಷ್ಠರ, ಮಾತ ಬಲಿಷ್ಠರಾದ ಆಯ್ವಕ್ಕೋ ಆರ್ನ ಬದುಕಡೊಂಜಿ ಸಿದ್ಧಾಂತ ಇತ್ತಂಡು. ಎನ್ನೆದುರು ಇಂಚಿತ್ತು ನಾನು ಎದುರು ಕಂತಂಡು ಎನ್ನ ಶಸ್ತ್ರ ಸನ್ಯಾಸನ್ ಅದೇ ಶಸ್ತ್ರ ಸನ್ಯಾಸನ್ ಇನ್ನು ನಿಕುಲ್ ಪೂರ ತಯಾರಾತಾರೆ. ಈ ವೇದಿಕೆಡಿ ಯಾನು ಪನ್ಪೆ ಈ ನೀಡ್ದು ಬೊಕ್ಕೋ ಯಾನು ದೈವಾರಾಧನೆ ಮುಕ್ತವಾದ ಜತದ ಹೋರಾಟ ಮಲ್ಪನಕ್ಕೆ ಎನ್ನ ಶಸ್ತ್ರ ಸನ್ಯಾಸ, ಎನ್ನ ಶಸ್ತ್ರ ಸನ್ಯಾಸ ಯಾನ್ ನನ್ನ ಜತದ ಹೋರಾಟ ಮಲ್ಪುಜಿ. ನನ ಎನ್ನ ವಾರೀತಿದ ಕ್ರಮಂದು ಕೇಂಡ ನೆತ್ತ ಬಗೆ ದಾಖಲೆದ ಹೋರಾಟ ಮಲ್ಪೆರೆ ಬಿದಡ್ವೆ, ಬರವಣಿಗೆಗೆ ಜಪ್ಪೆ, ನೆತ್ತ ಬಗ್ಗೆ ಸತ್ಯಶೋಧನೆ ಸಂಗ್ರಹಕ್ಕೆ ಜಪ್ಪೆ ಹೋರಾಟ ಮಲ್ಪೆರೆ ನನ್ನ ದುಂಬುದ ಪೀಳಿಗೆಗೆ ಪೊಸ ಜವಣೆರು ಆನಿ ಎಂಕುಲು ಹೋರಾಟ ಮಲ್ತದ ಇತ್ತ ಪೊಸ ಜವಣೆರು ನಿಗುಲು ತಯಾರಾತಾರೆ. ಪೋಡಿರ್ಚಿ ಸತ್ಯ ಪಣಪುನವು ಅವಿನಾಶಿ ಆಯಿನವು, ಸತ್ಯ ಪಣಪುನವು ಅವಿನಾಶಿ ಆಯಿನವು, ಅವಿನ ಏರಗಲ ಕೆರಿಯರ್ ಆಪುಜಿ. ನಮ್ಮ ದೈವದ ಸೂತ್ರನವೇ ಅಗ್ಗಿಡ ಕರ್ಂಚಂದವು, ನೀರಿಡು ಬೊದುಲಂದಿನವು, ದೊಂಬುಡು ಉನಂಗಂದಿನವು, ಗಾಳಿಡು ರಾವಂದಿನವು, ಆಜಂದಿನವು, ಮಾಜಂದಿನವು, ತೋಜಂದಿನವು, ಅಳತಿಗೆ ಎಕ್ಕಂದಿನವು, ಎಣಿಕೆಗೆ ತಿಕ್ಕಂದಿನವು.
ಅಂಜಾಯಿನೆಟ್ಟ ಹತ್ರ ನಿಕುಲು ಗುರಿಟುಗುಲ್ದು ಉಜ್ಜೇರ್ದ ಬೆಟ್ಟದಪ್ಪ ಒಂದು ಎನ್ನೋರ್ಚಿ ನಿಖಲಗೆಂಚಿನ ಸಲಹೆ ಮಾರ್ಗದರ್ಶನ ನ್ಯಾಯೋಚಿತವಾಯಿನಂಚತನ ವಿಷಯಗವಡ ಎಂಗುಲು ಮಾತ ಹಿರಿಯಾಕಲುಲ್ಲ ದಾನೆ ಮಾತ ಹಿರಿಯಾಕಲುಲ್ಲ ಅಂಚಂದು ದೈವಾರಾಧನೆ ವವೇ ಕಾರಣಗೂ ನಮ ಒಂಜಾತ್ ದಿನಕ್ಕುಲೆಡು ಅವು ಏರೆಗಲ ಬೊರ್ಚನ್ನ ಅಪನಂಚತನ ಪರಿಸ್ಥಿತಿ ಬರ್ಪನ ಬೊರ್ಚಿ. ಒಂಜಿ ಬಾರಿ ಸಂಗತಿದಾದ ಗಂಡ ಇನಿತ ದಿನ ಒಂಜಿ ಮರ್ಗಿಲ್ಡು ದೈವಾರಾಧನೆದ ಬಗ್ಗೆ ನಿಂದನ ಅಪನಂಚತನ ಕಾಲದಂಡ ದೈವಾರಾಧನೆ ರಕ್ಷಣೆ ಮಲ್ಪರಂಜಿ ಹೊಸ ಪೀಳಿಗೆ ಪುಟದ ಬರ್ಪುಂಡತ್ತ ಒಂದು ದೈವಲ್ಲ ಕಾರ್ಣಿಕ ಬನ್ಪನೆ. ಒಂಜಿ ಮರ್ಗಿಲ್ಗೆ ದೈವಾರಾಧನೆ ತೊರಿಪೆರೆ ಬಿದಾಡುವ ನಂಡ ಕುಡಂಜಿ ಮರ್ಗಿಲ್ಡೆ ಒಂದನ್ನು ಒರಿಪೆರೆ ಹೊಸ ಪೀಳಿಗೆ ಪುಟದು ಬರ್ಪುಂಡತ್ತ ಒಂದು ದೈವಳ್ನ ಕಾರ್ಣಿಕ. ಒಂಜಿ ದೈವಾರಾಧನೆ ವಿಭಾಗ ಕರಿಪೂಜರೆ ಪಿದರಿಯರ ನಂಡ ಬೊಕ್ಕೊಂಜಿ ಅವೇನು ವರ್ಣಮಯವಾಯಿನ ಚಿತ್ತನ ಲೋಕನು ತೊಜಿಬಾಯರೆ ಪಿದಡ್ನ ಚಿತ್ತನ ಹೊಸ ಪೀಳಿಗೆ ಲಕ್ಕದ ಬರ್ಪುಂಡತ್ತ ಒಂದು ದೈವಾರಾಧನೆದ ಕಾರ್ಣಿಕ. ಅಂಚಾದ ದೈವಾರಾಧನೆದ ವಿಭಾಗಗೂ ನಮಕ್ ಬೋಡಾಯಿನಿ ದೈವ ಅನು ದೈವಾನುಗ್ರಹ ಸುರುಕು ನಂಗೆ ರಾಜಕೀಯ ಬೆಂಬಲ ಲೈಚ್ ಬಾರಿ ಮಲ್ಲ ಸಮಸ್ಯೆ ದೈವಾರಾಧನೆಗೆ ರಾಜಕೀಯ ಬೆಂಬಲ ಹೆಚ್ಚು. ಆಲೋಚನೆ ಮಲ್ಪುಲೆ ಯಕ್ಷಗಾನಗ ಬೋಡು ನಂಡ ಹೊಸತ್ತೊಂಜಿ ವಿಭಾಗ ಬತ್ತಂಡು ಖುಷಿಯೇ ನಮ್ಮವೇ ತುಳುನಾಡದ ಅನಾದಿಗೆದ ಕಲೆ ಬತ್ತಂಡೈಕ್ ಯಕ್ಷ ರಂಗಾಯಣ ಬತ್ತಂಡು ದೈವಾರಾಧನೆಗೆ ದಾದ ಬತ್ತಂಡು ದಾದ ಬತ್ತಂಡು ಅತ್ತಂಡ ದೈವಾರಾಧಕರಿಗೆ ಮೂಜಿ ವರ್ಷ ಅಕಲ್ನ ಬಗೆಟಿಯಾನ ಅಧ್ಯಕ್ಷ ಆದ ಪುನಗ ಅಕಲೆಗಂಜಿ ಮಾಶಾಸನಗ ಬೈದಿನಂಚೆತ್ತನ ಬಂಗ ಉಂಡು ಅವು ಎನ್ನ ಪಂಜುರ್ಲಿಗೆ ಮಾತ್ರ ಗೊತ್ತು ಆ ಬೇನೆ. ಯಾನು ಪತ್ತಿನಂచెತ್ತನ ಕಾರು ಯಾನು ಮಲ್ತಿನಂచెತ್ತನ ಹೋರಾಟ ಬರಡು ಎನ್ನ ಬಗೆಟ್ಟು ವಾ ರೀತಿದ ತನಿಖೆ ಮಲ್ಪುಲ್ಲೆ ಅನ್ನ ತಯಾರು ಎಂಚ ಕೆಂಡ ಮೂಜಿ ವರ್ಷದ ಅವಧಿಡು ಅವು ಆಧ್ಯಾತ್ಮದ ದೃಷ್ಟಿಡು ಅವಡು ಕಾನೂನು ದೃಷ್ಟಿಡು ಅವಡು ಎಂಗುಲು ಮಲ್ತಿನ ಓಲ್ಲ ಪ್ರಕಟ ಮಲ್ತಜ ಆ ಮುಖೇನಾನ್ಲ ಎಂಗ್ಲಿಗೊಂಜಿ ಪ್ರಚಾರ ತಿಕ್ಕಡು. ದಾಯಕೆಂಡ ನಮ್ಮ ಬದುಕಿಡು ದುಂಬುದ ದಿನಕುಲೆಡು ಜವಣರೆ ದೈವರಾಜನ ರಕ್ಷಣಾ ಚಾವಡಿದ ರಕ್ಷಣಾ ವೇದಿಕೆ ಸಂರಕ್ಷಣಾ ವೇದಿಕೆದ ಜವಣರೆ ನಿಕ್ಕಳ್ಳ ಯಾನ ಪಣಪುನೀತೆ ಹಿರಿಯರಿಗೆ ಅಕಲ ಮಾರ್ಗದರ್ಶನ ದೆತ್ತೊನ್ಲೆ ಹಿರಿಯರ್ನ ಮಾರ್ಗದರ್ಶನನು ಸರಿಯಾಯಿನ ರೀತಿಯಲ್ಲಿ ದೆತ್ತೊನ್ಲೆ ದೆತ್ತೊಂದಾದ ಓವು ಸರಿ ತಪ್ಪು ಒಂದೇನು ವಿಮರ್ಶೆ ಮಲ್ಪಲೆ ಓವು ಸರಿ ತಪ್ಪು ಒಂದೇನು ವಿಮರ್ಶೆ ಮಲ್ಪಲೆ ಐದು ಒಕ್ಕ ನಿಕುಲು ಹೋರಾಟದ ಹೆಜ್ಜೆದಿಲೆ ಪನ್ಪೆರತೆ ದೃಷ್ಟಿಪೂತಂ ನ್ಯಸೇತ್ಪಾದಂ ನಮ್ಮ ಕಾರದಿ ಒಡ್ಡುದಮ್ಮ ಕಣ್ಣದಿ ಓಡು ಹಿಜ್ಜಿ ಬಣ್ಣದ ದಂಟದ ಪೂರ್ವ ಬೊಕ್ಕೊರೆಗೆ ಅವೇ ವಸ್ತು ಆಪನು ಐಕ ಬೋಡಾದ ನಿಕುಲು ನೇರ್ ದುಂಬುದ ದಿನಕುಲು ಎಂಗೆ ಭಾರಿ ಖುಷಿ ಯಾನೊಂಜಿ ಸತ್ಯ ಬನ್ಪೆ ಅಣ್ಣ ನಿಕ್ಲೆ ಗೊತ್ತಿಪ್ಪಡು ನಮ್ಮ ದೈವದ ಫೋಟೋಕ್ಲೇನು ಪೂರ ವಿಕೃತವಾದ ಚಿತ್ರಿಸದೆ ಅವಿನ ಅನ್ಯಾಯ ಮಲ್ತ ಸಮಾಜ ಸಾಮಾಜಿಕ ಜಾಲತಾಣಕ್ಕೆ ಬರಡನಗ ಅಂಚಿತ್ತಿನಾಯನ ಬಂಧಿಸದೆ ಕನತದೆ ಮುಲ್ತ ಜೈಲ್ಡ್ ಪಾಡಪದಿನ ನಮ್ಮ ಮಲ್ಲ ಕುಲತ ಜವನೇರ್ ನಮ್ಮ ಇತ್ತದ ಹೋರಾಟದ ಜವನೇರ್ ಅಕ್ಲೇನ ಜೈಲ್ಡ್ ಪಾಡಪದಿನಿ. ದೈವದ ಬಗ್ಗೆ ಮುಟ್ಟುಡು ಚಿತ್ರಣ ಮಲ್ಪುನಗ ಅವಹೇಳನಕಾರಿಯಾದ ಚಿತ್ರಣ ಮಲ್ಪುನಗ ಹೋರಾಟ ಮಲ್ತೀನಿ ಯುವ ಪೀಳಿಗೆ. ಅಂಚಾದ ಆ ಯುವ ಪೀಳಿಗೆದ ಶಕ್ತಿ ದೈವಾರಾಧನೆದ ಸಂರಕ್ಷಣೆಗೆ ಏಪಲ ಕಟಿಬದ್ಧರಾದಿಪ್ಪುಲೆ ನಿಗಲ ಒಟ್ಟಿಗೆ ಎಂಗುಲು ಏಪಲ ಉಳ್ಳ ದುಂಬುದ ದಿನೊಕಲಿಡು ನಮ್ಮ ಮಾತಿರ್ಲ ದೈವಾರಾಧನದ ವಿಭಾಗಗೂ ನಲ್ಲಾತ್ ನ್ಯಾಯ ದೊರಕಿಸವನಂಚೆತ್ತನ ದೈವಾರಾಧನದ ವಿಭಾಗಗೂ ನಲ್ಲಾತ್ ಮೌಲ್ಯ ತಿಕ್ಕವನಂಚೆತ್ತನ ಕೆಲಸ ಆವಡು. ಬೊಕ್ಕ ಪೂರ್ವ ಕಟ್ಟು ಪರಂಪರೆ ಇಂಚಿನುಂಡ ಅವೆನು ಒರಿಪಾವನಂಚೆತ್ತನ ದಾಖಲೀಕರಣ ಮಲ್ಪನಂಚೆತ್ತನ ಅವೆನು ದುಂಬುದ ಪೀಳಿಗೆಗೆ ದಾಂಟಿಸವನಂಚೆತ್ತನ ಕೆಲಸ ಆವಡ ಬಣದ ಪಂಡೊಂದು ಇನ್ನಿತ ಕಾರ್ಯಕ್ರಮಗೂ ಬೈದೆ ನಿಗಲು ಮಾತಿರ್ಲ ಏನನೊಂಜಿ ಎಂಗ ಪಾತ್ರೆ ಅವಕಾಶ ಕೊಡ್ತಾರೆ. ಬಂದುಳೆ ರಡ್ಡು ಸಾರತ್ತ ಒರ್ಂಬೆಡು ನಮ್ಮ ಜಿಲ್ಲಾಧಿಕಾರಿ ನಂಗೆ ಸಹಕಾರ ಮಲ್ತದೇರು ಕೂಡ ನಿಕುಲದಾದ ಮಲ್ಪೊಡು ಕೆಂಡ ಕುಡರ ಮನವಿನ ತಯಾರು ಮಲ್ಪೊಡು. ನಮ್ಮ ಜಿಲ್ಲಾಧಿಕಾರಿ ಶುರುವಾದ ನಮ್ಮ ರಾಷ್ಟ್ರ ನಾಯಕವರೆ ಮುಟ್ಟೋಗುಲ ನಮ್ಮ ಮನವಿ ಎತ್ತೋಡು, ರಾ ನಮ್ಮ ರಾಷ್ಟ್ರಪತಿವರೆ ಮುಟ್ಟೋಗುಲ, ಪ್ರಧಾನಮಂತ್ರಿವರೆ ಮುಟ್ಟೋಗುಲ ನಮ್ಮ ಮನವಿ ಎತ್ತೋಡು. ತುಳುನಾಡದ ದೈವಾರಾಧನೆಗೆ ನ್ಯಾಯ ತಿಕ್ಕೊಡು ನಂಡ ತುಳು ಭಾಷೆ ಅವು ಅಧಿಕೃತ ರಾಜ್ಯ ಭಾಷೆ ಅವಡು, ಅವು ಎನ್ಮನೆ ಪರಿಚ್ಛೇದಗೂ ಸೇರಡು. ಅಪಗ ತುಳು ಬಾ ದೈವಾರಾಧನೆಗೆ ವಿಶೇಷವಾದ ಮೌಲ್ಯ ತಿಕ್ಕೊಂಡು ತುಳು ಭಾಷೆಗೆ ಒಂಜಿ ಇತಿಹಾಸದ ಒಂಜಿ ಪುಟ ಇತ್ತಂಡವು ದೈವಾರಾಧನೆದ ಒಂಜಿ ಮರ್ಗಿಲು ಆಯ್ತಾ, ಪಾರ್ಥನದ ಮರ್ಗಿಲು, ದೈವ ಕ್ಷೇತ್ರದ ದೇವತಾ ಕ್ಷೇತ್ರದ ಶಿಲಾಶಾಸನದ ಒಂಜಿ ಮರ್ಗಿಲು. ಅಂಚಾದ ದೈವಾರಾಧನದ ಈತಮಲ್ಲ ಪ್ರಭಾವ ಇತ್ತಿನಂಚೆತ್ತಿನ ಈ ತುಳುನಾಡು ಒವೇ ಕಾರಣಗೂ ನಮ ನೇರ್ದು ವಿಮುಖರಾಯಿರಬಲ್ಲಿ ನಿಗಲು ಮಾತಿರ್ಲ ಆನ ತರೆರ್ದು ಪೊಣ್ಣ ನೆರಿವರೆ ಮುಟ್ಟೋ ಏಲ್ಯ ಪ್ರಾಯದ ಶಿಷ್ಯರ್ದು ಎಲ್ಪ ಪ್ರಾಯದ ಪರಬೇರುವರೆ ಮುಟ್ಟೋಗುಲ ದೈವಾರಾಧನೆ ಕ್ಷೇತ್ರಡು ನಿಖಲಿನ ಮಾತಿರಲ್ಲ ತೊಡಗಿಸಲೇ ನಿಖಲ್ನೊಟ್ಟಿಗೆ ಎಂಕುಲ್ಲ ಉಲ್ಲ ವಾ ಕಾರಣಗುಲ ಪಿರಣರ್ಗುಜ ಬೊಕ್ಕೊಂಜಿ ಬನ್ಪೆ ದೈವಾರಾಧನೆಗೆ ಜಾತಿ ಭೇದಜ್ಜಿ, ದೈವಾರಾಧನೆಗೆ ಜಾತಿ ಭೇದಜ್ಜಿ ಮಾತ ವರ್ಗದ ಕುಲ್ಲ ನಮ್ಮೊಟ್ಟಿಗುಳ್ಳೇರು. ಉಳ್ಳಾಲ ಉಳಿಯಾಗ ಪೋಣುನಂಡ ಅಂತೋನಿ ಅಂತ ಬಣಬನೋ ಕ್ರಿಶ್ಚಿಯನ್ ದಕಲ್ಲ ಒಂಜಿ ಗೊತ್ತು ನಮಕ್ ಬೆತೆ ಬೇತೆ ವಿಭಾಗಗಳು ನಮ್ಮೆಟ್ಟುಂಡು. ಅಂಚಿತ್ತಿನಡೆ ಒವೇ ಕಾರಣಗೂ ದೈವಾರಾಧನದ ಬಗ್ಗೆ, ತುಳುನಾಡದ ಬಗ್ಗೆ, ನಮ್ಮ ಸಂಸ್ಕೃತಿದ ಬಗ್ಗೆ ಏರು ಬೆರಿತಾಂಗು ಕೊರ್ಪೆರ ಅಂಚಿತ್ತಿನ ಕಲೆ ಬೆರಿತಾಂಗು ಕೊರ್ಪನಂಚಿತ್ತನ ಕೆಲಸ ನಮ್ಮ ದೈವಾರಾಧನಾ ಒಂಜಿ ಸಂರಕ್ಷಣಾ ವೇದಿಕೆ ಆವಡು ಬಣದ ಬಂದುಳು ದೈವಾರಾಧನಾ ತುಳುನಾಡ ದೈವಾರಾಧನಾ ರಕ್ಷಣಾ ಚಾವಡಿ ಎಂದು ಎಂಗುಲು ಮಲ್ತಿತ್ತ ನಾವು. ನೆತ್ತ ಬಗ್ಗೆ ಒಂಜಿ ರಡ್ಡು ಪಾತೆರೆ ಅನ್ನಿಕ್ಲೆ ತೆರಿಪೌಡಾಪುಂಡು. ಒಂಜಿ ಕಾಲಗಟ್ಟುಡು ಯಾನ ನಿಕುಲ್ಲಕನೆ ಲತ್ತುಪ್ರಾಯದ ಜವಣೆ ಎನ್ನ ಮನಸ್ಸಿಡೆ ದೈವಾರಾಧನೆ ಕ್ಷೇತ್ರದ ಕಲ ಮಿತ್ತಾಯಿನಂಚತ್ತನ ತುಳಿತ, ದೈವಾರಾಧನೆ ಮಿತ್ತಾಪನಂಚತ್ತನ ಅವಹೇಳನ ನಿಂದನೆ ಉದೇನ ಪೂರ ತೂನಗ ಎನ್ನ ನೆತ್ತೆರು ಕೊದ್ಯೊಂದಿತ್ತಂಡ. ಒಂಜಿ ಚಲನಚಿತ್ರ ಬತ್ತಂಡ ಅವಳು ದೈವಗ ಅವಹೇಳನ, ಒಂಜಿ ಯಕ್ಷಗಾನ ಬತ್ತಂಡ ಯಕ್ಷಗಾನದ ಅಕೇರಿಡು ಯಕ್ಷಗಾನ ಕುಲಾಯಿಗಳ ಸಂಬಂಧನೇ ದಾಂತೆ ನಂಚೆತ್ತನ ಒಂಜಿ ಪಾತ್ರಿನ ಸ್ವರೂಪ ಕಣತದು. ಒಂಜಿ ಕೋಲುಡು ಬೊಟ್ಟೊಂದಿತ್ತಾರೆ, ಇತ ರಡ್ಡು ಕೋಲುಡು ಬೊಟ್ಟುವರು. ಆ ಚೆಂಡದಾರೆ ಭಾಗವತರೆ ಇಂಜ ಒಂಜಿ ರೀತಿ ಅಪನಿಂದೆ ಒಂದೇನು ಪೂರ ತೂನಗ ನೆತ್ತೆರು ಕೊದ್ದೊಂದಿತ್ತನು. ಶೇ ನೆಕ್ಕೊಂಜಿ ಏಪ ಪೂರ್ಣ ವಿರಾಮದ ಚುಕ್ಕಿ ದೀಪನೆ. ಶಾಲಾ ಕಾಲೇಜಿನ ಪ್ರತಿಭಾ ಕಾರಂಜಿ ಆನಗ ಅವಲ್ಲ ದೈವದ ಅವಹೇಳನ ಉದೇನ ದಾಯತು ಒಂದಿತ್ತ ಕೆಂಡ ಯಾನೊಂಜಾತ ಅಪಗನೆ ನಿರೂಪಣೆ ಕಲಿಟ್ಟು ಒದ್ದ ಹುಷರಿತ್ತಿನಿಟ್ಟ ಹತ್ರ ಮಾತ ಕಡೆಲ ಪೋನಗ ಎನ್ನ ಕಣ್ಣಿಗೆ ತೋಜೊಂದಿತ್ತಂಡು. ಆತ ಮಾತ್ರತ್ತು ಮಲಮಲ್ಲ ಕಾರ್ಯಕ್ರಮಲಿಡು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಆದಿಪ್ಪು, ರಾಜ್ಯೋತ್ಸವ ಪ್ರಶಸ್ತಿ ಆದಿಪ್ಪು, ಅಕಾಡೆಮಿ ಪ್ರಶಸ್ತಿ ಆದಿಪ್ಪು, ದೈವಾರಾಧನಾ ಕ್ಷೇತ್ರದ ಕಲೆಗೆ ತಿಕ್ಕೊಂದಿಜ್ಜಾಣ್. ಎನ್ನ ಮನಸ್ಸಿಗೆ ಬೇನೆ ಆವದಿತ್ತಣದು ದಾಯ ತಿಕ್ಕುಜಿ ಮೊಕ್ಕಲಿಗೆ ದಾಯ ತಿಕ್ಕುಜಿ ಉಂದೇನ ಪೂರ ತುಡಿಪು ಬತ್ತದಾನಗ ಎನ್ನ ಮನಸ್ಸಿಗೆ ಅಂಡ ತುಳುನಾಡ ದೈವಾರಾಧನೆ ರಕ್ಷಣಾ ಚಾವಡಿ ಕಟ್ಟೋಡು ಪಂಡದು ನಮ್ಮ ಕನೋನು ಎನ್ ಕೆ ಸಾಲಿ ಅನ್ರು, ನಮ್ಮ ಅಣ್ಣೇರು ಸೇರ ಲೋಕಯ್ಯರು, ಅಪಗ ಹಳೆಂಗಡಿ ಕೃಷ್ಣ ಪೂಜಾರರು, ನಮ್ಮೊಟ್ಟಿಗೆ ಪ್ರಭಾಕರ್ ಸುಟ್ರುಪೇಟೆ, ಮಲಮಲ್ಲ ಗಣ್ಯಾತಿ ಗಣ್ಯರು ನಮ್ಮ ಅಣ್ಣೇರು ಕಾಳನ್ನೇ ವಾಲ್ಪಾಡಿ ಚೆನ್ನನ್ನೇ ಎಂಗಲು ಮಸ್ತ್ ಜನ ಅಪಗ ಆ ಶೆಡ್ಡೆ ಸೀನನ್ನೇ ಮಸ್ತ್ ಜನ ಇತ್ತೇರ ಅಪಗ. ಖಾಲಿ ನೇಮಕಟ್ಟು ನಗಲು ಮಾತ್ರ ಅತ್ತೆ ಗುತ್ತುದಕುಲಿತ್ತೇರು, ಪೂಜಾರ್ಲಿತ್ತೇರು, ಮಡಿವಾಳರಿತ್ತೇರು, ಮಾತ ಜನಾಂಗ ಒಟ್ಟಾದು ಒಂಜಿ ತುಳುನಾಡ ದೈವಾರಾಧನ ರಕ್ಷಣಾ ಚಾವಡಿ ಕಟ್ಟಿಯ ಕಟ್ಟದು ಐತ ಉಳೈ ಎಂಕುಲು ಚರ್ಚೆ ಮಲ್ತೊಂಡ. ಅಪಗ ಸಾಮಾಜಿಕ ಜಾಲತಾಣ ಇಜ್ಜಾಂಡ್ ಎಂಕಲ್ನ ಉಲೈ ಚರ್ಚೆ ಮಲ್ತೊಂಡ ಓವು ಬೋಡು ಓವು ಬೊರ್ಚಿ, ಓವು ಸರಿ ಓವು ತಪ್ಪು, ಬದಲಾವಣೆ ಜಗದ ನಿಯಮ ಪಣಪುನ ವಿಷಯ ಬಂದಾಗ ಒಂಜಾತ ಬದಲಾವಣೆಯನ್ನು ಓವು ಕನವಲಿ ನೆತ್ತ ಬಗೆಲ ಚರ್ಚೆ ಮಲ್ತ ಅಂದ್ರೆ ನಿಕ್ಲೆ ಗೊತ್ತಾವಡು ಬದಲಾವಣೆ ಓವಿನ ಕನವಲಿ ಪಣದ ಅನಗ ಅವಲು ಬತ್ತಿನಂಚಿತ್ತನ ಕಟ್ಟಕಡಿತ ತೀರ್ಮಾನದಾದ ಕೆಂಡ ದೈವಾರಾಧನೆ ಜನಪದೀಯತೆ ಅಡಕವಾಯಿನ ದೈವಿಕ ಕಲೆ. ನೆಟ್ಟು ಜನಪದಲ ಉಂಡು ದೈವಿಕಲ ಉಂಡು. ಅಪಗ ಜನಪದ ಓವು ಅಂತು ಕೇಂಡಿರು ಅವಳು ಚರ್ಚೆ ಆಯಿ ನಾವು ಜನಪದ ಓವು ಕೆಂಡ ಪಾರ್ದನ ಸಾಹಿತ್ಯ ಅವು ಎಂಚ ಜನಪದ ಅಂತ ಚರ್ಚೆ ಅಂಡು. ಗಿಟಗರೆ ರಾಮಕ್ಕ ಮುಗೇರ್ತಿ ಬನ್ಪೇರು, ಕರ್ಗಿ ಶೆಟ್ಟಿ ಬನ್ಪೇರು, ತುಳುನಾಡು ಮದಿವೆ ಮಸಿರಿ ಆ ಎಡ್ಡೆ ಮೆಲ್ಲಿಗೆ ಪಾರ್ದನ ಬನ್ಪ, ಕಂಬುಳದ ಪಾರ್ದನ ಬನ್ಪ, ಅಂಚಾದ ಪಾರ್ದನನು ನಮಲ ಕಲ್ಪೋಡು ನನ್ನ ದುಂಬುದ ಪೀಳಿಗೆಲ ಅವೇನು ಕಲ್ಪಾದು ಕೊರಡು ಪಣಪನಂచెತ್ತಿನ ಒಂಜಿ ಮಲ್ಲ ಚರ್ಚೆ ಅವಳು ನಡತನು. ದುಂಬುದ ಪೀಳಿಗೆಗಳ ಅವೇನು ಕಲ್ಪಾದು ಕೊರಡು ಪಣಪನಂచెತ್ತನ ಚರ್ಚೆ ಬತ್ತನು.
ನಮ್ಮೊಟ್ಟಿಗೆ ತಮ್ಮನ್ನು ಶೆಟ್ರು ಸೇರೊಂದರೆ. ಆ ದುಂಬುದ ಪೀಳಿಗೆಗೆ ಅವೇನು ಕಲ್ಪಾದ ಕೊರಡು ಅಂಚಾದ ಪಾರ್ದನ ಪಣಪನವು ಅವು ಜನಪದ ಸಾಹಿತ್ಯ. ಐತ ಒಟ್ಟಿಗೆ ದೈವಾರಾಧನದ ಕತೆಕುಲು, ಐತ ಸಂಧಿಪಾರ್ದನಲು, ದೈವಾರಾಧನದ ಐತಿಹ್ಯಲು ಒಂದು ಪುರ ದಾಖಲಾವಡು ಪಣಪನಂಚೆತ್ತನ ಚರ್ಚೆ ಅವಳು ನಡೆದ ಸಾಕ್ಷಿ ಇಲ್ಲ ನಮ್ಮ ಎದುರುಡು. ಅವಳು ಚರ್ಚೆ ಅಂಡು ಐಕ ಅನುಮತಿ ಅಂಡ ಆ ರಕ್ಷಣಾ ಚಾವಡಿಡು ತುಳುನಾಡ ದೈವಾರಾಧನ ರಕ್ಷಣಾ ಚಾವಡಿಡು ಅನುಮತಿ ಅಂಡು. ಆ ಪಟ್ಟ ಒವೇನ ವಿರೋಧಿಸವನು ಸಾರ್ವಜನಿಕ ವೇದಿಕೆಡು ಯಕ್ಷಗಾನ ನಾಟಕ ಸಮ್ಮೇಳನ ಮೂಲಪುರ ನಮ್ಮ ಎಣ್ಣೆ ಬೂಳ್ಯೊರ್ದು ಪಿರಿಬೂಳ್ಯವರ ಮುಟ್ಟದ ಉಳೈದ ಪದ್ನಾಜಿ ಕಟ್ಲೆದ ಚೌಕಟ್ಟದವೇನ ಸಾರ್ವಜನಿಕ ವೇದಿಕೆಡು ಪ್ರದರ್ಶನ ಮಲ್ಪೆರೆ ಬಲ್ಲಿ ಅಂಚೆತನ ಸಂದರ್ಭ ಬತ್ತಂದಂಡ ನಮ್ಮ ಕಡಾಖಂಡಿತವಾದ ವಿರೋಧಿಸವಡು. ಅವು ನೇಮ ಮಲ್ಪುನ ಕುಲಾದಿಪ್ಪು, ಮಲ್ಪಾವುನ ಕುಲಾದಿಪ್ಪು, ಕಟ್ಟುನ ಕುಲಾದಿಪ್ಪು, ಕಟ್ಟಾವುನ ಕುಲಾದಿಪ್ಪು, ತೂಪಿನ ಕುಲಾದಿಪ್ಪು, ತೂಪವಿನ ಕುಲಾದಿಪ್ಪು ಏರುಂದಾಂಡ್ಲ ಅವಿನ ಕಡಾಖಂಡಿತವಾದ ಖಂಡಿಸವಡು ಪನ್ಪನಂಚುತ್ತನ ವಿಚಾರ ಬತ್ತಂಡು ಅವಿನ ದಿಟ್ಟವಾದ ಖಂಡಿಸ ಒಂದು ಬತ್ತ. ಓಡೆ ಮುಟ್ಟ ಯಶಸ್ಸಾಂಡ ಕೆಂಡ ಜಿಲ್ಲಾಧಿಕಾರಿಗೆ ಕೊರ್ನಂಚುತ್ತನ ಮನವಿಗೆ ಮಾನವ ಹಕ್ಕು ಜಾರಿ ನಿರ್ದೇಶನಾಲಯರ್ದು ತನಿಖೆಗೆ ಆದೇಶ ಬತ್ತಂಡು. ಅಖಿಲೆಗೆ ಇರುವತ್ತ ಎನ್ಮ ಪುಟದ ವರದಿ ಎಂಕುಲು ಒಪ್ಪಿಸಾಯ. ಆಪಗ ಇರುವತ್ತ ಎನ್ಮ ಪುಟದ ವರದಿ ಜಾರಿ ನಿರ್ದೇಶನಾಲಯದ ಎಸ್ I ಬತ್ತದು ತನಿಖೆಗೆ ಬತ್ತಂಡು ನಮ್ಮ ವರದಿ ಒಪ್ಪಿಸಾಯ. ಆ ವರದಿ ಒಪ್ಪಿಸಾಯನಟ್ಟು ಓ ಬೋಡು ಓ ಬೊರ್ಚಿ ಓ ನಿಷೇಧ ಓವು ನಂಗೆ ಮಲ್ಪೊಲಿ ಪನ್ಪುನದಾಗ ಸ್ಪಷ್ಟವಾದ ಕೊರ್ದಾದಿತ್ತಂಡು. ಅಂಚಿತ್ತಿನವೇನೆ ಆದಾಯಿ ಬೊಕ್ಕ ಜಿಲ್ಲಾಧಿಕಾರಿ ಅವ ಅಪಗ ಒಪ್ಪಿದು ಆರು ಶಿಕ್ಷಣ ಇಲಾಖೆಗೆ, ಪೊಲೀಸ್ ಇಲಾಖೆಗೆ, ಓ ಪೂರ ಇಲಾಖೆಲುಲ್ಲ ಅಕಲಿಗೆ ಮಾತೆರೆಗಿಲ ಉದೇನ ಕಡಪುಡ್ದು ಕೊಡ್ದಿತ್ತೇರು. ಐಡ್ದು ಬೊಕ್ಕ ಕೆಲವೊಂಜಿ ಶಾಲೆಲೆಡು ನಡಪುನಗ ಎಂಕುಲ್ಬೋದು ಶಾಲೆಗೆ ಪೊಗ್ಗುದು ವಿರೋಧಿಸನಾಗ ಜಿಲ್ಲಾಧಿಕಾರಿನ ಸಹಕಾರಲ ನಮಡ ಅಪಗಿತ್ತಂಡು. ಪ್ರಸ್ತುತ ನಮ್ಮ ಭಾರಿ ಮಲ್ಲ ಒಂಜಿ ಕ್ಷೇತ್ರ ಎಂಕ್ ಭಾರಿ ದುಃಖ ಒಂದುಂಡು. ಅವಳು ನಡತಿನಂಚೆತ್ತನ ಮಸುಳುಕೆಡಾಯಿನಂಚೆತ್ತಿನ ಒಂಜಿ ಕೋಲದ ಬಗ್ಗೆ ಇಟ್ಲಪಗ ವಿರೋಧಿಸದಿತ್ತ ಅಲ್ತ ಪ್ರಧಾನ ಅರ್ಚಕರ್ನ ಕಲ್ಡ ಬಾಕಿ ನಮ್ಮ ದೈವಾರಾಧಕರ ಪೋಡಿಯರ್ ಒಬ್ಬ ಆ ಕ್ಷೇತ್ರನ ಮಾರಾಯ ಪಾತ್ರೆ ಪೋಡಿಗೆ ಕುದ್ದು ಬೋದು ಯಾನೇ ಬೋದು ಅಲ್ತ ಪ್ರಧಾನ ಅರ್ಚಕರಡ ಕೈತಲು ಕುಲ್ಲುದು ವಿನಮ್ರವಾದ ವಿನಂತಿ ಬಲ್ತ ಬಂಡೆ ಒಂದು ತಪ್ಪು. ನಮ್ಮ ಮೂಲು ಕೊಡಮಣಿತಾಯ ದೈವಗು ನೇಮಾಪುಂಡು, ನಮ್ಮ ಮೂಲು ಕೊಡಿಮರ ಎರಡು ನನ್ನ ಕೊಡಮಣಿತಾಯ ದೈವದ ಜೋಗ ಬರಡು ಅಂಚಾದೆ ಮೂಲು ಮಲ್ಪುನ ತಪ್ಪು ಅಂಚತ್ತು ಎಂಕಲ್ನ ಎಂಕಲ್ನ ಹಿರಿಯರ ಕಾಲೊಡ್ದೊಂದು ಬೈದಂಡು ಎಂಚಿನ ಹಿರಿಯರ ಕಾಲೊಡ್ದು ಬೈದಂಡ್ಲ ಒಂದು ಒಂಜೊಂಜಿ ವಿಭಾಗಗು ಪೂಜೆ ಮಲ್ಪೆರೆ ಇಂಚಿನ ಕುಲುಂದಂಡ ನೇಮ ಕಟ್ಟೆರೆ ಇಂಚಿನ ಕುಲುಂದಂಡು ಮಲ್ಪುನ ತಪ್ಪೊಂದು ಪಂಡದಾಯವಕ್ಕ ನೆತ್ತ ಬಗ್ಗೆ ಕಾನೂನು ಹೋರಾಟ ಮಲ್ಪೆರೆ ಪೋಡ್ಡ ದುಂಬು ನಿಕ್ಲೆ ಕೊಂಚ ಮಾಹಿತಿ ಕೊರನೆ ಬನ್ನಪಗ ಅಕ್ಲೆಡ್ದೊಂಜಿ ಅಪಗ ನಂಗೆ ವಾಗ್ದಾನ ಬತ್ತಿತ್ತನ, ಮೌಖಿಕ ವಾಗ್ದಾನ ಒಂದು ನಿಕ್ಲೆಗೆ ಹೊಸ ಪೀಳಿಗೆ ತೆರಿಪವನು ಮೌಖಿಕ ವಾಗ್ದಾನ ಬತ್ತಿತ್ತನ ದಾದಕೆಂಡ ನನ್ನ ದುಂಬುದ ದಿನೊಕ್ಲೆಡೆ ಅವು ಸ್ವರ್ಣ ಕೊಡಿಮೇರ ಅನಗನ ಬ್ರಹ್ಮಕಲಶಾನಗೆ ಎಂಗ್ಲು ಪ್ರಶ್ನೆ ದೀಪ ಆ ಪ್ರಶ್ನೆ ದೀದ ಆಯಿ ಬೊಕ್ಕ ಒಂದಿನ ಉಂತವ ಪಣಪನಂಚುತ್ತನ ವಾಗ್ದಾನ ಆ ಉಳ್ಳಾಲ್ ದಿನ ನಡೆಟು ಕೊಡ್ದಿತ್ತೇರು, ಆ ನಡೆಟು ಕೊಡ್ದಿತ್ತೇರು. ಐದು ಬೊಕ್ಕ ಒಂಜಾತೆ ಸಾಮಾಜಿಕ ಹೋರಾಟಡ್ ಬಾರಿ ದುಂಬು ಬೋಯ.